ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆಯು, ರಾತ್ರಿ ನೀನೇನಾದರೂ ನನ್ನ ಕೋಣೆಗೆ ಬಂದಿದ್ದೇನು? ಕೇಳಿದ ಭಾರ್ಗವ್ ಆ ದಿನ ಬೆಳಗ್ಗೆ ತಿಂಡಿ ತಿನ್ನಲು ಎಲ್ಲರ ಜೊತೆ ಕುಳಿತಾಗ. ಅವನ ಪ್ರಶ್ನೆಗೆ ಶರಾವತಿ ಕಳವಳಗೊಂಡರು. ಇಲ್ವಲ್ಲ ಅಣ್ಣ, ಯಾಕೆ? ಅವನೆಂದಾಗ ಭಾರ್ಗವ್ ಶರಾವತಿಯವರ ಮುಖ ನೋಡಿದ. ಅವನತ್ತ ನೋಡದ ಅವರ ನೋಟವೇ ಅವನಿಗೆ ಹೇಳಿತು ಸತ್ಯ ಏನೆಂದು. ಯಾಕಿಲ್ಲ ಬಿಡು ಎಂದವ ತಿಂಡಿ ತಿನ್ನುತ್ತಿದ್ದ. ನಾನು ನಾಳೆ ಸಂಜೆ ಮನೆಯಲ್ಲಿ ಗಣಪತಿ ಪೂಜೆ ಇಟ್ಕೊಂಡಿದ್ದೀನಿ. ಸೊ ನಾಳೆ ಕೆಲಸ ಎಲ್ಲಾನು ಇವತ್ತೇ ಮುಗಿಸ್ಕೊಳ್ಳಿ ಇಬ್ಬರು ಎಂದರು ಶರಾವತಿ. ಪೂಜೆ ಮಾಡಿಸಬೇಕೆಂದುಕೊಂಡಿದ್ದು ನಿಜವೇ, ಆದರೆ ಅವರ ಮನದಲ್ಲಿರುವ ಯೋಚನೆಯೇ ಬೇರೆ. ಸರಿ ಅಮ್ಮ, ಆದರೆ ಪೂಜೆ ಯಾಕೆ? ಕೇಳಿದ ಆಯುಷ್. ಏನಾದರೂ ಒಳ್ಳೆ ಕಾರ್ಯ ಮಾಡೋದಕ್ಕೂ ಮೊದಲು ದೇವರನ್ನ ನೆನಪಿಸ್ಕೋಬೇಕಂತೆ ಆಯು, ಅದಕ್ಕೆ ಎಂದರು ಅವನತ್ತ ನೋಡಿ. ಆದರೆ ನಮ್ಮನೆಯಲ್ಲಿ ಈಗ ನಡೀತಿರೋ ಒಳ್ಳೆ ಕಾರ್ಯ ಆದರೂ ಏನು? ಕೇಳಿದ ಭಾರ್ಗವ್. ನಿಮ್ಮಿಬ್ಬರ ಮದುವೆ ಎಂದರು. ಅವರಿಬ್ಬರೂ ಮುಖ ನೋಡಿಕೊಂಡರಾದರೂ ಮಾತನಾಡಲಿಲ್ಲ. ತಿಂಡಿ ತಿಂದು ಮುಗಿಸಿದ ಭಾರ್ಗವ್ ತನ್ನ ಕೋಟ್ ಹಿಡಿದು ಕಂಟಿಯ ಜೊತೆ ನಡೆದ ಆಫೀಸಿಗೆ. ಆಯುಷ್ ಶರಾವತಿಯವರಿಗಾಗಿ ಕಾದು ನಿಂತ. ಶರು, ಈಗ ಪೂಜೆ ಯಾಕೆ? ಕೇಳಿದರು ಪದ್ಮಜ್ಜಿ. ಹೇಳಿದ್ನಲ್ಲ ಅತ್ತೆ, ಒಳ್ಳೆ ಕಾರ್ಯಕ್ಕೆ ಅಂತ. ಆದರೆ ಅದರ ಜೊತೆಗೆ ಇನ್ನೊಂದು ಕಾರಣ ಇದೆ ಎಂದರು ತಿಂಡಿ ತಿಂದು ಮುಗಿಸಿ. ಆಯುಷ್ ಅವರ ಮಾತಿನತ್ತ ಲಕ್ಷ್ಯ ಕೊಟ್ಟ. ಏನು? ಕೇಳಿದರು ಪದ್ಮಜ್ಜಿ. ಭಾರ್ಗವ್ಗೆ ನಾನು ನೋಡಿರೋ ಹುಡುಗಿನೂ ನಾಳೆ ಪೂಜೆಗೆ ಬರ್ತಿದ್ದಾಳೆ ಅತ್ತೆ ಎಂದರು ನಗುವ ಮೊಗದಲ್ಲಿ. ವಾಟ್? ಅಣ್ಣನಿಗೆ ಆಲ್ರೆಡಿ ಹುಡುಗಿನ ನೋಡಿದಿರಾ ಅಮ್ಮ ನೀವು? ಆಶ್ಚರ್ಯದ ಜೊತೆ ಖುಷಿ ಆಯುಷ್ಗೆ. ಹಾಂ, ಆ್ಯಂಡ್ ಈ ವಿಷಯನ ಭಾರ್ಗವ್ಗೆ ಹೇಳಬೇಡ, ಅವನಿಗೆ ಸರ್ಪ್ರೈಸ್ ಇರಲಿ. ಅತ್ತೆ ನೀವು ಹೇಳಬೇಡಿ ಎಂದರು ಶರಾವತಿ ಇಬ್ಬರನ್ನೂ ನೋಡುತ್ತಾ. ಸರಿ ಅಮ್ಮ ಎಂದ ಆಯುಷ್. ಹಾಂ, ಹೇಳೋದಿಲ್ಲ, ನನಗೂ ನೋಡೋಕ್ಕೆ ಆಸೆ ಇದೆ ಅವಳನ್ನು. ಆದರೆ ನನಗೆ ಒಂದು ಮಾತು ಹೇಳಿದ್ರೆ ನೀನೇ ಹುಡುಗಿನ ಆರಿಸ್ಬಿಟ್ಟಿದ್ಯಾ ನೋಡು ಮುನಿಸಿಕೊಂಡರು ಅಜ್ಜಿ ಸೊಸೆಯ ಮೇಲೆ. ಹಾಗೇನಿಲ್ಲ ಅತ್ತೆ, ನಾಳೆ ಅವರು ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ ಎಂದ ಶರಾವತಿ ಮೇಲೆದ್ದರು ಆಫೀಸಿಗೆ ಹೊರಡಲು. ಅವರ ಜೊತೆ ಆಯುಷ್ ಹೊರಟು ನಿಂತ. ಇಬ್ಬರು ಹೆಂಗಸರನ್ನ ವಿಚಾರಿಸಿದ್ದೀನಿ ಪೂರ್ಣ ಲಡ್ಡು ಕಟ್ಟೋದಕ್ಕೆ, ನಾಳೆ ಅಂಗಡಿಗೆ ಬರ್ತಾರೆ ಎಂದರು ಗಿರಿಧರ್. ಕೆಲಸಕ್ಕೆ ಇಬ್ಬರು ಹೆಂಗಸರು ಬೇಕೆಂದು ಹೇಳಿದ್ದಳಲ್ಲ, ಅವಳು ಹೇಳಿದ್ದ ಕೆಲಸ ಮುಗಿಸಿದ್ದರು ಗಿರಿಧರ್. ಸರಿ ಅಪ್ಪ, ನಾಳೆ ಲಡ್ಡು ಕಟ್ಟೋದಕ್ಕೆ ಶುರು ಮಾಡಿದರೆ ಎರಡು ದಿನದಲ್ಲಿ ಮುಗಿಯುತ್ತೆ. ಒಟ್ಟು ಹನ್ನೆರಡು ಸಾವಿರ ಲಡ್ಡು ಕಟ್ಟಬೇಕು ಅಪ್ಪ, ಆದಷ್ಟು ಬೇಗ ಆಗಬೇಕು ಈ ತಿಂಗಳು, ನಮಗೆ ಹೆಚ್ಚು ಸಮಯ ಇಲ್ಲ, ಮುಂದಿನ ತಿಂಗಳಿಂದ ಇಷ್ಟೊಂದು ಒತ್ತಡ ಇರೋದಿಲ್ಲ ಎಂದಳು ಎಲ್ಲವನ್ನೂ ಯೋಚಿಸಿ. ಹೌದು ಪೂರ್ಣ, ನೀನು ಹೆಚ್ಚು ಯೋಚನೆ ಮಾಡಬೇಡ. ಆ ಇಬ್ಬರು ಹೆಂಗಸರು, ನಾನು, ನೀನು, ಅಜ್ಜಿ, ಸಂಜು ಎಲ್ಲರೂ ಸೇರ್ಕೊಂಡು ಲಡ್ಡು ಕಟ್ಟಿದರೆ ಬೇಗ ಮುಗಿಯುತ್ತೆ ಎಂದರು ವರುಣ.
ಹಾಂ ಅಮ್ಮ, ನಾನು ಹೋಗಿ ಬರ್ತೀನಿ ಎಂದಳು. ಸ್ಕೂಟಿ ಇಲ್ವಲ್ಲ, ಹೇಗೆ ಹೋಗ್ತೀಯಾ ಕೇಳಿದರು ಗಿರಿಧರ್. ಇವತ್ತೊಂದಿನ ನಡ್ಕೊಂಡು ಹೋಗ್ತೀನಿ ಅಪ್ಪ ಎಂದವಳು ನಡೆದು ಹೊರಬಂದು ಅಂಗಡಿಯ ದಾರಿ ಹಿಡಿದಳು. ಭಾರ್ಗವ್ ಇನ್ನೂ ತಲೆಯಿಂದ ಇಳಿದಿರಲಿಲ್ಲ. ನನ್ನ ಸ್ಕೂಟಿ ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ. ಇನ್ನು ಅದರ ಬಗ್ಗೆ ಭಾರ್ಗವ್ನಿಗೆ ಕೇಳಬೇಕು, ಅವನಿಗೆ ಕಾಲ್ ಮಾಡಿ ಕೇಳ್ತೀನಿ ಎಂದುಕೊಳ್ಳುತ್ತಾ ಅವನ ಬಗ್ಗೆಯೇ ಯೋಚಿಸುತ್ತಾ ಅಂಗಡಿಗೆ ನಡೆದಳು ಹುಡುಗಿ. ಇಪ್ಪತ್ತು ನಿಮಿಷದ ದಾರಿಯ ನಂತರ ಅಂಗಡಿ ತಲುಪಿದವಳು ಮೊದಲು ಬಾಗಿಲು ತೆಗೆದು ಸ್ವಚ್ಛ ಮಾಡಿ ದೇವರಿಗೆ ದೀಪ ಹಚ್ಚಿ ಕೈ ಮುಗಿದಳು. ಸ್ವೀಟಿನ ತಟ್ಟೆಗಳನ್ನೆಲ್ಲ ಹೊಂದಿಸಿ ಇಟ್ಟಾಗ ಲಡ್ಡುವನ್ನು ನೋಡುತ್ತಲೇ ನೆನಪಾದ ಭಾರ್ಗವ್. ನಿನ್ನೆ ಅವನು ಲಡ್ಡುನ ಟೇಸ್ಟ್ ಮಾಡಲೇ ಇಲ್ಲ. ಲಡ್ಡು ಅಂದರೆ ಅವನಿಗಿಷ್ಟ. ಇರಲಿ, ಇವತ್ತೇನಾದರೂ ಭೇಟಿ ಆದರೆ ಲಡ್ಡು ಕೊಡ್ತೀನಿ ಆ ಲಡ್ಡು ಭಾರ್ಗವನಿಗೆ ಎಂದುಕೊಂಡು ತುಟಿಯಂಚಲ್ಲಿ ನಕ್ಕಳು. ಅಯ್ಯೋ, ಇವನಿಗೆ ಕಾಲ್ ಮಾಡಿ ನನ್ನ ಸ್ಕೂಟಿ ಬಗ್ಗೆ ಕೇಳೋದನ್ನೇ ಮರ್ತೆ. ತಲೆಗೆ ಹೊಳೆದಾಗ ಅವನಿಗೆ ಕರೆ ಮಾಡುವುದು ನೆನಪಾಗಿ ಅವನ ನಂಬರ್ ಹುಡುಕಾಡಿ ತೆಗೆದಳು ಫೋನಿನಲ್ಲಿ. ಹ್ಞೂ, ಈ ಅಹಂಕಾರಿ ನಂಬರ್ನ ಸೇವ್ ಮಾಡ್ಕೋಬೇಕು ಗೊಣಗುತ್ತಾ ಅವನ ಫೋನ್ ನಂಬರನ್ನು ಅಹಂಕಾರಿ ಎಂಬ ಹೆಸರಿನಲ್ಲೇ ಸೇವ್ ಮಾಡಿ ಅವನಿಗೆ ಕರೆ ಮಾಡಿದಳು. ಮೊದಲ ರಿಂಗ್ ಆದಾಗ ಅವ ರಿಸೀವ್ ಮಾಡಲಿಲ್ಲ. ಅವನು ಮತ್ತೆ ಕರೆ ಮಾಡಲಿಲ್ಲ. ಸ್ವಲ್ಪ ಹೊತ್ತು ತಡೆದು ಕರೆ ಮಾಡಿದರಾಯಿತು ಎಂದುಕೊಂಡು ಅರ್ಧ ಗಂಟೆ ಕಾದಳು. ಅವನಿಂದ ಯಾವುದೇ ಉತ್ತರ ಬಾರದಿದ್ದಾಗ ಮತ್ತೊಮ್ಮೆ ಕರೆ ಮಾಡಿದಳು. ಇತ್ತ ಆಫೀಸಿನಲ್ಲಿ ಹೊಸ ಕ್ಲೈಂಟ್ಸ್ ಜೊತೆಗೆ ಆನ್ಲೈನ್ ಮೀಟಿಂಗ್ನಲ್ಲಿದ್ದ ಭಾರ್ಗವ್. ಮೊದಲು ಪೂರ್ಣಳ ಕರೆ ಬಂದಾಗಲೂ ಅವ ಮೀಟಿಂಗ್ನಲ್ಲಿಯೇ ಇದ್ದಿದ್ದರಿಂದ ಅವಳ ಕರೆ ರಿಸೀವ್ ಮಾಡಿರಲಿಲ್ಲ. ಮತ್ತೊಮ್ಮೆ ಕರೆ ಮಾಡಿದಾಗ ಅದೇ ಸಮಯಕ್ಕೆ ಕಂಟಿ ಒಳಬಂದ. ಅವನನ್ನು ನೋಡಿದವನೇ ತನ್ನ ಮುಂದಿದ್ದ ಫೋನನ್ನು ಅವನತ್ತ ಸರಿಸಿ ಕಣ್ಣಲ್ಲೇ ಸನ್ನೆ ಮಾಡಿದ ರಿಸೀವ್ ಮಾಡುವಂತೆ. ಫೋನ್ ಹಿಡಿದು ನೋಡಿದ ಕಂಟಿ ಪರದೆಯ ಮೇಲಿದ್ದ ಶುಗರ್ಲೆಸ್ ಎಂಬ ಹೆಸರು ನೋಡಿ ಪೂರ್ಣಳ ಕರೆ ಎಂದು ಹೊರಬಂದವ ರಿಸೀವ್ ಮಾಡಿ ಕಿವಿಗಿಟ್ಟ. ಹಲೋ ಭಾರ್ಗವ್ ಎಂದಳು ಪೂರ್ಣ ರಿಸೀವ್ ಆಗುತ್ತಿದ್ದಂತೆ. ಪೂರ್ಣ, ನಾನು ಕಂಟಿ ಮಾತಾಡ್ತಿರೋದು. ಅಣ್ಣ ಮೀಟಿಂಗ್ನಲ್ಲಿದ್ದಾರೆ, ಏನಾದರೂ ಹೇಳಬೇಕಿತ್ತಾ ಕೇಳಿದ ಕಂಟಿ. ಏನಿಲ್ಲ ಸರ್ ಎಂದವಳ ಧ್ವನಿಯಲ್ಲಿನ ಉತ್ಸಾಹ ತಗ್ಗಿತು. ಭಾರ್ಗವ್ನ ಜೊತೆ ಮಾತನಾಡುವ ಖುಷಿ ಇತ್ತವಳಿಗೆ ಕರೆ ಮಾಡುವಾಗ. ಸರ್ ಅನ್ಬೇಡ ಪೂರ್ಣ, ಅಣ್ಣ ಅಂದರೆ ಓಕೆ ಎಂದ ಕಂಟಿ. ಸರಿ ಅಣ್ಣ, ನನಗೆ ನನ್ನ ಸ್ಕೂಟಿ ಎಲ್ಲಿದೆ ಅಂತ ಗೊತ್ತಾಗಲಿಲ್ಲ ಕೇಳಿದಳು ಅವನನ್ನೇ. ನಿನ್ನ ಸ್ಕೂಟಿನ ನಿನ್ನೆ ಗ್ಯಾರೇಜ್ಗೆ ಕೊಟ್ಟಿದ್ದೆ ಪೂರ್ಣ. ನಾನು ಅವನಿಗೆ ಕಾಲ್ ಮಾಡಿ ಕೇಳಿ ನಿನಗೆ ಹೇಳ್ತೀನಿ ಎಂದ ಕಂಟಿ. ಸರಿ ಅಣ್ಣ ಎಂದವಳು ಕಾಲ್ ಕಟ್ ಮಾಡಿದಳು. ಕಂಟಿ ಗ್ಯಾರೇಜಿನವನಿಗೆ ಕರೆ ಮಾಡಿದ. ಅವ ಇನ್ನೂ ರಿಪೇರಿ ಆಗಿಲ್ಲ, ಆದ ತಕ್ಷಣ ತಿಳಿಸುವೆ ಎಂದಾಗ ಕಂಟಿ ರಿಪೇರಿ ಮಾಡಿ ಪೂರ್ಣಳ ಅಂಗಡಿಗೆ ಕೊಟ್ಟು ಬರುವಂತೆ ಹೇಳಿದ. ಅವ ಒಪ್ಪಿದ. ನಂತರ ಪೂರ್ಣಳಿಗೆ ಕರೆ ಮಾಡಿದ ಕಂಟಿ ಅವಳ ಸ್ಕೂಟಿ ಅವಳ ಅಂಗಡಿಯ ಮುಂದೆಯೇ ಬಂದು ನಿಲ್ಲುವುದೆಂದು ಇದ್ದ ವಿಷಯ ತಿಳಿಸಿದ. ಅದಕ್ಕವಳು ಒಪ್ಪಿದ್ದಳು ಕೂಡ. ಮಧ್ಯಾಹ್ನ ಊಟ ಅಂಗಡಿಯಲ್ಲೇ ಮುಗಿಸಿದ್ದಳು ಪೂರ್ಣ. ಸ್ಕೂಟಿ ಇರದಿದ್ದಕ್ಕೆ ಅಲ್ಲಿಯೇ ಹೋಟೆಲ್ನಿಂದ ಊಟ ತರಿಸಿ ಹೊಟ್ಟೆ ತುಂಬಿಸಿಕೊಳ್ಳುವಷ್ಟರಲ್ಲಿ ಅವಳಿಗೆ ಕಂಟಿ ಕರೆ ಮಾಡಿದ್ದ. ರಿಸೀವ್ ಮಾಡಿ ಕಿವಿಗಿಟ್ಟವಳು ಹೇಳಿ ಅಣ್ಣ ಎಂದಳು. ಪೂರ್ಣ, ನಿನ್ನ ಸ್ಕೂಟಿನ ನಿನ್ನ ಅಂಗಡಿಗೆ ಕೊಟ್ಟು ಹೋಗು ಅಂತ ಆ ಗ್ಯಾರೇಜ್ನವನಿಗೆ ಹೇಳಿದ್ದೆ. ಆದರೆ ಅವನು ಅಂಗಡಿ ರಸ್ತೆ ಗೊತ್ತಾಗಲಿಲ್ಲ ಅಂತ ನಮ್ಮ ಆಫೀಸ್ಗೆ ಸ್ಕೂಟಿ ತಂದು ನಿಲ್ಲಿಸಿದ್ದಾನೆ. ನಾನು ಸಂಜೆ ಆ ಕಡೆ ಬರುವಾಗ ತಂದು ಕೊಡ್ತೀನಿ ಎಂದ.
ಪರವಾಗಿಲ್ಲ ಅಣ್ಣ, ನಾನೇ ಆಫೀಸ್ಗೆ ಬಂದು ಸ್ಕೂಟಿ ತಗೋತೀನಿ ಎಂದವಳಿಗೆ ಭಾರ್ಗವನನ್ನು ಭೇಟಿಯಾಗಲು ಅವಕಾಶ ಸಿಕ್ಕಿತ್ತು. ಅವಳ ಮನ ಅವನನ್ನು ಕಾಣಲು ತವಕಿಸುತ್ತಿತ್ತು. ಆದರೆ ಅವಳರಿವಿಗೆ ಬಾರದು ಅದು. ನೀನ್ಯಾಕೆ ತೊಂದರೆ ತಗೋತೀಯ ಪೂರ್ಣ, ನಾನೇ ಎಂದು ಹೇಳುತ್ತಿದ್ದವನ ಮಾತು ತಡೆದು, ಬೇಡ ಅಣ್ಣ, ಪರವಾಗಿಲ್ಲ ನಾನೇ ಬರ್ತೀನಿ ಎಂದವಳೇ ಕಾಲ್ ಕಟ್ ಮಾಡಿದಳು. ಹ್ಞೂ, ಭಾರ್ಗವನ್ಗೆ ಲಡ್ಡು ತಗೊಂಡು ಹೋಗ್ತೀನಿ, ಈ ಲಡ್ಡು ಭಾರ್ಗವನ್ನ ಸ್ವಲ್ಪ ಕಾಡಿ ಬರೋಣ ಎಂದು ಹುಬ್ಬೇರಿಸಿ ನಕ್ಕವಳು ಅಂಗಡಿಯನ್ನು ಸಂಜುವಿಗೆ ಒಪ್ಪಿಸಿ ಆಟೋ ಹತ್ತಿದಳು. ಕಂಟಿ, ತುಂಬ ಹೊಟ್ಟೆ ಹಸಿತಿದೆ, ಬೇಗ ಊಟಕ್ಕೆ ತರೋದಕ್ಕೆ ಹೇಳು. ಬೆಳಗ್ಗೆಯಿಂದ ಮೀಟಿಂಗ್ ಅದು ಇದು ಅಂತ ತಲೆ ಕೆಟ್ಟು ಹೋಯ್ತು ನನಗೆ ಎಂದ ಭಾರ್ಗವ್ ಮೇಲೆದ್ದು ಹಾಕಿದ್ದ ಕೋಟ್ ತೆಗೆದು ಚೇರಿಗೆ ಹಾಕಿ ಒಮ್ಮೆ ಮೈಮುರಿದ. ಹಾಂ ಅಣ್ಣ, ಆರ್ಡರ್ ಮಾಡಿದ್ದೀನಿ ಎಂದ ಕಂಟಿ ಹಿಂದೆ ಕೈಕಟ್ಟಿ ನಿಂತು. ಹೌದು, ಆ ಶುಗರ್ಲೆಸ್ ಪೂರ್ಣ ಕಾಲ್ ಮಾಡಿದ್ಲಲ್ಲ, ಯಾಕೆ? ಕೇಳಿದ ಮುಂದೆ ಬಂದು. ಅಣ್ಣ, ಅವಳ ಸ್ಕೂಟಿನ ನಿನ್ನೆ ಗ್ಯಾರೇಜ್ಗೆ ಬಿಟ್ಟಿದ್ನಲ್ಲ ಅಣ್ಣ, ಅದನ್ನು ಕೇಳೋದಕ್ಕೆ ಕಾಲ್ ಮಾಡಿದ್ಲು. ಹೌದಲ್ವಾ, ಏನಾಯಿತು? ಅಣ್ಣ, ಸ್ಕೂಟಿನ ರಿಪೇರಿ ಮಾಡಿ ಅವಳು ಸ್ವೀಟ್ ಅಂಗಡಿಗೆ ಬಿಟ್ಟು ಬರೋದಕ್ಕೆ ಗ್ಯಾರೇಜ್ನವನಿಗೆ ಹೇಳಿದ್ದೆ. ಆದರೆ ಅವನು ಅಂಗಡಿ ಅಡ್ರೆಸ್ ಗೊತ್ತಾಗದೆ ಇಲ್ಲೇ ಆಫೀಸ್ಗೆ ತಂದು ನಿಲ್ಲಿಸಿದ್ದಾನೆ. ಅದನ್ನು ಅಂಗಡಿಗೆ ತಂದು ಕೊಡ್ತೀನಿ ಅಂದರೆ ಬೇಡ ನಾನೇ ಬರ್ತೀನಿ ಅಂತ ಹೇಳಿದ್ಲು ಅಣ್ಣ ಎಂದವ ವರದಿ ಒಪ್ಪಿಸಿದ. ಹೌದಾ, ಬರಲಿ ಬಿಡು, ಅವಳ ಸ್ಕೂಟಿ ಕೀ ಕೊಡು, ಅವಳನ್ನ ಕಾಡದೆ ನನಗೂ ದಿನ ಸಾಗೋದಿಲ್ಲ ಎಂದವನ ಜಂಬ ಕಡಿಮೆ ಆಗುವಂಥದ್ದಲ್ಲ. ಅವನ ಕೈಗೆ ಸ್ಕೂಟಿ ಕೀ ಕೊಟ್ಟ ಕಂಟಿ, ಅಣ್ಣ, ಅವಳನ್ನ ನೀವು ಕಾಡಬೇಕು ಅಂತೀರಾ, ಆದರೆ ಅವಳು ನಿಮ್ಮ ಕಾಲೆಳಿತಾಳೆ, ಇದೇ ಆಯಿತು ಅಣ್ಣ ನಿಮ್ಮಿಬ್ಬರದ್ದು ಎಂದ. ಅವರಿಬ್ಬರ ಕೋಳಿ ಜಗಳ ನೋಡಿ ಸಾಕಾಗಿದ್ದ ಅವನು. ಅವನ ಮಾತಿಗೆ ಜೇಬಿನಲ್ಲಿ ಕೈಯಿಟ್ಟು ನಿಂತಿದ್ದ ಭಾರ್ಗವ್ ಓರೆಗಣ್ಣಿನಿಂದ ನೋಡಿದ ಅವನನ್ನೇ. ಅವನ ನೋಟದಲ್ಲೇ ಎಲ್ಲ ತಿಳಿಯುವ ಕಂಟಿ, ಅಣ್ಣ ಅದು ಊಟ ಬಂದಿದೆಯಾ ಅಂತ ನೋಡ್ತೀನಿ ಎಂದವನೇ ತಪ್ಪಿಸಿಕೊಂಡು ಹೊರನಡೆದ. ಈ ಶುಗರ್ಲೆಸ್ ಹತ್ರ ಸಾರಿ ಕೇಳಿಸೋ ದಾರಿನೇ ತಿಳಿತಿಲ್ವಲ್ಲ ಎಂದುಕೊಂಡವನ ಮನ ಹಿಂದಿನ ದಿನವನ್ನು ಜ್ಞಾಪಿಸಿತು. ನೋ ನೋ ಭಾರ್ಗವ್, ಅವಳ ಜೊತೆ ಮತ್ತೆ ಕೆಟ್ಟದಾಗಿ ನಡ್ಕೋಬೇಡ ನೀನು ಮನವೆಂದಾಗ ಗಾಜಿನ ಕಿಟಕಿಯ ಬಳಿ ಬಂದು ನಿಂತ ಎಲ್ಲರತ್ತ ನೋಡುತ್ತ. ಅವಳು ನನಗೆ ಸಾರಿ ಹೇಳೋದಿಲ್ಲ ನಾನು ಸುಮ್ಮನಾಗ್ಬಿಟ್ರೆ, ಆಗ ಚಾಲೆಂಜ್ನಲ್ಲಿ ನಾನು ಸೋತಾಗೆ ಆಗುತ್ತೆ ಎಂದ ಮನಸ್ಸಿಗೆ. ಉತ್ತರ ಸಿಗಲಿಲ್ಲ. ಇರಲಿ, ಪರವಾಗಿಲ್ಲ, ನಾನು ಅವಳ ಜೊತೆ ನಿನ್ನೆ ಹಾಗೆ ನಡ್ಕೊಳ್ಳೋದಿಲ್ಲ, ಆದರೆ ಅವಳನ್ನು ಕಾಡದೇ ಇರೋದಿಲ್ಲ. ಅವಳನ್ನು ಎಷ್ಟು ಕಾಡ್ತೀನಿ ಅಂದರೆ ನನ್ನ ಕಾಟ ತಡ್ಕೊಳ್ಳದೆ ಅವಳೇ ಸಾರಿ ಕೇಳಬೇಕು, ಅಷ್ಟು ಕಾಟ ಕೊಡ್ತೀನಿ. ಈ ಭಾರ್ಗವ್ ಇದುವರೆಗೂ ಯಾರ ಮುಂದೆನೂ ಸೋತಿಲ್ಲ, ಯಾವ ಚಾಲೆಂಜ್ನಲ್ಲೂ ಸೋತಿಲ್ಲ, ಸೋಲೋದೂ ಇಲ್ಲ ಎಂದುಕೊಂಡವನ ಕಣ್ಣಿಗೆ ಆಫೀಸಿನ ಒಳಬಂದ ಪೂರ್ಣ ಕಂಡಳು. ಅವಳು ರಿಸೆಪ್ಷನಿಸ್ಟ್ ಜೊತೆ ಮಾತನಾಡುವಾಗ ಕಂಟಿ ಅವಳ ಮುಂದೆ ಬಂದು ನಿಂತಿದ್ದು ಕಂಡಿತು. ಅವನ ಕೈಯಲ್ಲಿ ಭಾರ್ಗವ್ನ ಊಟವಿತ್ತು. ಎಲ್ಲವನ್ನೂ ನೋಡಿ ಏನೋ ಯೋಚನೆ ಮಾಡಿದ ಭಾರ್ಗವ್ ಟೇಬಲ್ ಬಳಿ ಬಂದು ಫೋನ್ ಹಿಡಿದು ಕಂಟಿಗೆ ಕರೆ ಮಾಡಿದವನೇ, ಕಂಟಿ, ನಿನ್ನ ಕೈಯಲ್ಲಿರೋ ಊಟನ ಆ ಶುಗರ್ಲೆಸ್ ಕೈಲಿ ಕೊಟ್ಟು ಕಳಿಸು ಎಂದ.
ಸರಿ ಅಣ್ಣ ಎಂದ ಕಂಟಿ ಎದುರಿಗೆ ನಿಂತಿದ್ದ ಪೂರ್ಣಳಿಗೆ. ಪೂರ್ಣ, ಏನೂ ಅನ್ಕೋಬೇಡ, ನೀನು ಅಣ್ಣನ ಹತ್ರ ಹೋಗ್ತಿದೀಯಾ, ಹಾಗೆ ಈ ಊಟನೂ ತಗೊಂಡು ಹೋಗ್ಕೊಡ್ತೀಯಾ? ನಿನ್ನ ಸ್ಕೂಟಿ ಕೀನೂ ಅಣ್ಣನ ಹತ್ರ ಇದೆ, ತಗೊಂಡ್ಬಿಡು ಎಂದವನ ಮಾತಿಗೆ ಅವಳು ಇಲ್ಲವೆನ್ನಲಾಗದೆ ಒಪ್ಪಿ ಊಟದ ಡಬ್ಬಿ ಹಿಡಿದು ಮೇಲೆ ಬಂದಳು. ಅವಳು ಬರುತ್ತಿರುವಳೆಂದು ಗೊತ್ತಾಗುತ್ತಲೇ ತನ್ನ ಚೇರಿನಲ್ಲಿ ಕುಳಿತ ಭಾರ್ಗವ್ ಅವಳನ್ನು ಕಾಡಲು ಪೂರ್ತಿ ಸಿದ್ಧನಾದ. ಹಿಂದಿನ ದಿನದಂತೆ ಅವಳಿಗೆ ನೋವು ಕೊಡುವ ಉದ್ದೇಶವಿಲ್ಲ ಅವನಿಗೆ. ಉದ್ದೇಶಪೂರ್ವಕವಾಗಿಯೂ ಅವ ಅವಳಿಗೆ ನೋವು ಕೊಟ್ಟಿರಲಿಲ್ಲ. ಆದರೆ ಅವಳನ್ನು ಕಾಡಬೇಕೆಂದುಕೊಂಡಿದ್ದ. ಮೊದಲೆಲ್ಲ ಅವಳ ಮೇಲೆ ಕೋಪ ಇತ್ತವನಿಗೆ. ಆದರೆ ಈಗ ಆ ಕೋಪ ಹೋಗಿ ಸಲುಗೆ ಬೆಳೆದಿತ್ತು. ಪೂರ್ಣ ತಾನಂದುಕೊಂಡಂಥ ಹುಡುಗಿ ಅಲ್ಲವೆಂದು ಅರ್ಥವಾಗಿತ್ತು. ಹಾಗಾಗಿ ಬೇಕೆಂದೇ ಅವಳನ್ನು ಕಾಡಲು ನಿಂತಿದ್ದ ಅವ. ಮೊದಲಾದರೆ ಅಪರಿಚಿತರು. ಆದರೆ ಈಗ ಅವರಿಬ್ಬರ ನಡುವೆ ಭಾವವೊಂದು ಬೆಳೆದಿತ್ತು ಅವರಿಗೆ ತಿಳಿಯದೆ. ಜೊತೆಗೆ ಅವರಿಬ್ಬರ ಕುಟುಂಬದ ಮಧ್ಯೆ ಸ್ನೇಹದ ಕೊಂಡಿಯೊಂದು ಇತ್ತಲ್ಲ, ಅದರಿಂದ ಇಬ್ಬರೂ ಚಿರಪರಿಚಿತರೀಗ. ಬಾಗಿಲು ದೂಡಿ ಒಳಬಂದ ಪೂರ್ಣಳಿಗೆ ಕಂಡಿದ್ದು ಚೇರ್ ತಿರುಗಿಸಿ ಕುಳಿತಿದ್ದವನ ತಲೆ ಮಾತ್ರ. ಅವನನ್ನು ಕಾಣಲು ತವಕಿಸುತ್ತಿದ್ದವಳು ತಾನಾಗಿಯೇ ಕರೆಯಲಾಗದೆ ಕೆಮ್ಮಿದಳೊಮ್ಮೆ. ಯಸ್ ಎನ್ನುತ್ತಲೇ ಅವಳತ್ತ ತಿರುಗಿದ ಭಾರ್ಗವ್, ಓ ಶುಗರ್ಲೆಸ್ ಸ್ವೀಟ್ ಅಂಗಡಿಯ ಓನರ್ ಶುಗರ್ಲೆಸ್ ಪೂರ್ಣ ಮಹೇಶ್ವರಿ. ಏನು ನೀವಿಲ್ಲಿ? ಇವತ್ತೇನು ಫೈಟಿಂಗ್ ಸೀನ್ ಇಲ್ಲ ತಾನೆ? ಇದ್ರೂ ನನಗೆ ಈಗ ಫೈಟ್ ಮಾಡೋದಕ್ಕೆ ಆಗೋದಿಲ್ಲ ಬಿಡು. ಯಾಕಂದ್ರೆ ಈಗ ತುಂಬ ಹೊಟ್ಟೆ ಹಸಿವಾಗಿದೆ ನನಗೆ. ಈ ಕಂಟಿಗೆ ಊಟ ಕಳಿಸು ಅಂದಿದ್ದೆ ಎಂದವ ಫೋನ್ ಹಿಡಿದು ಕಂಟಿಗೆ ಕರೆ ಮಾಡುವವರಂತೆ ನಟಿಸಿದ. ಅವನ ಮಾತಿಗೆ ಮುನಿಸಿಕೊಂಡವಳು ಅವನನ್ನೇ ದಿಟ್ಟಿಸುತ್ತಾ ಅವನ ಮುಂದಿದ್ದ ಟೇಬಲ್ ಮೇಲೆ ತನ್ನ ಕೈಲಿದ್ದ ಊಟದ ಚೀಲವಿಟ್ಟು ನಿನ್ನ ಊಟ ಎಂದಳು. ನನ್ನ ಊಟ ನೀನು ತಗೊಂಡು ಬಂದಿದ್ಯಾ? ಈ ಡೆಲಿವರಿ ಕೆಲಸ ಯಾವಾಗ್ನಿಂದ ಶುರು ಮಾಡಿದೀಯಾ? ಅವಳನ್ನು ಛೇಡಿಸಲೆಂದೇ ಅವಳ ಕೈಯಲ್ಲಿ ಊಟ ತರಿಸಿಕೊಂಡಿದ್ದನವ. ಹಲೋ, ನೀನೇ ಕಿಂಗ್ ಅನ್ಕೊಂಡಿರೋ ಅಹಂಕಾರಿ ಭಾರ್ಗವ್ ಶರ್ಮಾ, ನಿನ್ನ ಮಾತಿಗೆ ಸ್ವಲ್ಪ ಬ್ರೇಕ್ ಹಾಕು. ನಾನೇನು ಡೆಲಿವರಿ ಕೆಲಸ ಮಾಡ್ತಿಲ್ಲ. ನಿನ್ನ ಕಂಟಿನೇ ಕೆಳಗಡೆ ಸಿಕ್ಕು ಊಟ ತಗೊಂಡು ಹೋಗು ಅಂತ ಕೊಟ್ಟು ಕಳಿಸಿದ್ದು ಎಂದಳು ಗಟ್ಟಿಯಾಗಿ. ಅವಳ ಮೊಗವಾಗಲೇ ಅವನ ಮಾತಿಗೆ ಉಬ್ಬಿಕೊಂಡಿತ್ತು. ಓ ಹೌದಾ, ನಾನೆಲ್ಲೋ ನೀನೇ ಊಟ ತಗೊಂಡು ಬಂದಿದೀಯಾ, ಶುಗರ್ಲೆಸ್ ಎಲ್ಲಿ ಟೇಸ್ಟ್ಲೆಸ್ ಅಡುಗೆ ಮಾಡ್ಕೊಂಡು ಬಂದಿದ್ದಾಳೋ ಅಂದ್ಕೊಂಡಿದ್ದೆ ಎಂದವ ಊಟದ ಚೀಲ ಮುಂದೆ ಎಳೆದುಕೊಂಡ. ಅವಳು ಮಾತನಾಡಲಿಲ್ಲ. ಅವ ಚೀಲದಲ್ಲಿದ್ದ ಚಪಾತಿ, ಪಲ್ಯದ ಡಬ್ಬಿ ತೆಗೆದು ಮುಂದಿಟ್ಟುಕೊಂಡ. ಅವಳು ನಿಂತೇ ಇದ್ದಳು ಮುನಿಸಲ್ಲಿ ಅವನನ್ನೇ ನೋಡುತ್ತ. ಅವ ಡಬ್ಬಿಯ ಮುಚ್ಚಳ ತೆಗೆದು ಚಪಾತಿ ಮುರಿದು ದಾಲ್ನಲ್ಲಿ ಅದ್ದಿ ಬಾಯಿಗಿಟ್ಟು ಅವಳನ್ನು ನೋಡಿದ. ಹ್ಞೂ, ಯಾಕೆ ನಿಂತ್ಕೊಂಡೇ ಇದೀಯಾ, ಕೂತ್ಕೋ, ಯಾಕೆ ಬಂದಿದ್ಯಾ ಅಂತ ಹೇಳು, ನನಗೂ ಊಟ ಮಾಡಿ ಮುಗಿಸೋವರೆಗೂ ಟೈಮ್ ಪಾಸ್ ಆಗುತ್ತೆ ಎಂದ ತಿನ್ನುತ್ತಲೇ. ಅಂದರೆ ನಾನು ಟೈಮ್ ಪಾಸ್ ಮಾಡೋಕೆ ಬಂದಿದ್ದೀನಿ ಅಂದ್ಕೊಂಡಿದೀಯಾ? ಯಾಕೆ ಬಂದಿದೀಯಾ ಅಂತ ಕೇಳಿದ್ನಲ್ಲ ಎಂದವ ತನ್ನ ಜಂಬ ಬಿಡದವ. ಆದರೆ ಅವಳಿಗೆ ಅವ ಬೇಕೆಂದೇ ಕಾಡುತ್ತಿರುವನೆಂಬ ಸುಳಿವಿಲ್ಲ. ನನ್ನ ಸ್ಕೂಟಿ ತಗೊಂಡು ಹೋಗೋದಕ್ಕೆ ಕೀ ಕೊಡು ಎಂದಳು ಮುನಿಸಲ್ಲೇ. ಹೌದಾ, ಇರು ಮೊದಲು ಹೊಟ್ಟೆ ತುಂಬಿಸ್ಕೋತೀನಿ, ಹೊಟ್ಟೆ ತುಂಬ ಹಸುವಾಗಿತ್ತು ನನಗೆ ಎಂದವ ಅವಳತ್ತ ನೋಡದೆ ಮಗುವಂತೆ ಊಟ ಮಾಡುತ್ತಿದ್ದ. ಅವ ಬೇಕೆಂದೇ ಕಾಡುತ್ತಿರುವನೆಂದು ಈಗ ಸುಳಿವು ಸಿಕ್ಕಿತವಳಿಗೆ.
ಕೀ ಕೊಡೋದು ಎಷ್ಟು ದೊಡ್ಡ ಕೆಲಸ ನಿನಗೆ, ಸುಮ್ನೆ ಕೀ ಕೊಡು ಎಂದಳು. ಅವ ಮಾತನಾಡದೆ ಊಟ ಮಾಡುತ್ತಿದ್ದ. ಅವನನ್ನೇ ಸಿಟ್ಟಿನಿಂದ ನೋಡುತ್ತ ನಿಂತಿದ್ದಳು ಪೂರ್ಣ. ಒಂದೆರಡು ತುತ್ತು ತಿಂದು ಮಾತನಾಡದೆ ನಿಂತವಳತ್ತ ನೋಡಿದವನಿಗೆ ಇದ್ದಕ್ಕಿದ್ದಂತೆ ನೆತ್ತಿಗೆ ತಾಗಿ ಕೆಮ್ಮಲು ಶುರು ಮಾಡಿಬಿಟ್ಟ. ಜೋರಾದ ಅವನ ಕೆಮ್ಮು ನೋಡಿದ ಪೂರ್ಣ ತಕ್ಷಣ ಅವನ ಪಕ್ಕದಲ್ಲಿ ಓಡಿಬಂದು ಅವನ ನೆತ್ತಿ ತಟ್ಟಿ ಕುಡಿಯಲು ನೀರು ಕೊಟ್ಟಳು. ನೀರು ಕುಡಿದವನ ಉಸಿರಿನ್ನೂ ತಹಬದಿಗೆ ಬಂದಿರಲಿಲ್ಲ. ಕೆಮ್ಮಿದ್ದಕ್ಕೆ ಅವನ ಕಣ್ಣಲ್ಲಿ ನೀರು ತುಂಬಿತ್ತು. ಅದನ್ನು ಕಂಡವಳು ತನ್ನ ದುಪ್ಪಟದ ತುದಿಯಿಂದ ಅವನ ಕೆನ್ನೆಯ ಮೇಲೆ ನಿಂತಿದ್ದ ನೀರೊರೆಸಿದಳು. ಭಾರ್ಗವ್ ಅವಳನ್ನೇ ನೋಡುತ್ತ ಉಳಿದ. ಅವನ ನೋಟ ಕಂಡ ಪೂರ್ಣ ಕೂಡ ತನ್ನ ನೋಟ ಬೆರೆಸಿದಳು ಅವನಲ್ಲಿ. ಕ್ಷಣದ ನಂತರ ಎಚ್ಚೆತ್ತ ಭಾರ್ಗವ್, ನಿಂತ್ಕೊಂಡು ಎಷ್ಟು ಬೈಕೊಂಡೆ ನೀನು ನೋಡು, ಅದಕ್ಕೆ ನೆತ್ತಿಗೆ ತಾಗಿದ್ದು ಎಂದ ಕೊಂಚ ಸುಧಾರಿಸಿಕೊಂಡು ನೋಟ ಬದಲಿಸುತ್ತ. ಅವನ ಮಾತಿಗೆ ಎಚ್ಚೆತ್ತವಳು, ಹಾಂ ಬೇರೆ ಕೆಲಸ ಇಲ್ವಲ್ಲ ನನಗೆ, ಅದಕ್ಕೆ ಬೈಕೋತಿದ್ದೆ ಎಂದು ಅವನಿಂದ ಸರಿದು ನಿಂತಳು. ಅದು ನಿಜಾನೇ ಎಂದವ ಊಟ ಮುಂದುವರೆಸಿದ. ಆಗ ತಾನು ತಂದಿದ್ದ ಲಡ್ಡುವಿನ ನೆನಪಾಗಿ ಅವನ ಮುಂದೆ ಬಂದವಳು ಚೇರ್ ಮೇಲಿಟ್ಟಿದ್ದ ತನ್ನ ಬ್ಯಾಗಿನಿಂದ ಲಡ್ಡುವಿನ ಬಾಕ್ಸ್ ತೆಗೆದು ಅವನ ಮುಂದೆ ಹಿಡಿದವಳೇ, ಭಾರ್ಗವ್ ಲಡ್ಡು ಎಂದಳು. ಏನೇ ಅಣಕಿಸ್ತಿದ್ಯಾ ನನಗೆ ಎಂದ ಹುಬ್ಬೇರಿಸಿ ಅವಳನ್ನೇ ನೋಡುತ್ತ. ಇಲ್ಲ, ನಿನ್ನೆ ನೀನು ಲಡ್ಡು ಟೇಸ್ಟ್ ಮಾಡಲಿಲ್ವಲ್ಲ, ಅದಕ್ಕೆ ತಗೊಂಡು ಬಂದೆ ಎಂದವಳ ಮಾತಲ್ಲಿ ಸ್ನೇಹದ ಭಾವವಿತ್ತು. ಹ್ಞೂ ಎಂದವ ಬಾಕ್ಸ್ ಹಿಡಿದು ಅದರಲ್ಲಿನ ಲಡ್ಡು ತೆಗೆದು ಬಾಯಿಗಿಟ್ಟ. ಮತ್ತದೇ ಅವನ ಮನ ಹಿಡಿಸುವ ರುಚಿ ಅವನಿಷ್ಟದ ಆ ಲಡ್ಡುವಿನಲ್ಲಿ. ಹ್ಞೂ ಚೆನ್ನಾಗಿದೆ ಎಂದವನಿಗೆ ಲಡ್ಡು ಮೇಲೆ ಪ್ರೀತಿ. ಖುಷಿಯಿಂದ ತಿನ್ನುತ್ತಿದ್ದವನನ್ನು ನೋಡಿದವಳ ಮೊಗದಲ್ಲಿ ನಗು ಅರಳಿತು, ಮನದಲ್ಲಿ ತೃಪ್ತಿಯ ಭಾವ. ಶುಗರ್ಲೆಸ್ ಅಂಗಡಿಯಲ್ಲಿ ಇಷ್ಟೊಂದು ರುಚಿಯಾದ ಲಡ್ಡು ಸಿಗುತ್ತೆ ಅಂತ ನನಗೆ ಈಗಲೂ ಅನುಮಾನ ಎಂದವ ಛೇಡಿಸಿದ ಅವಳಿಗೆ. ಅದೇನೋ ಜಟ್ಟಿ ಜಾರ್ಬಿದ್ರೂ ಮೀಸೆ ಮಣ್ಣಾಗ್ಲಿಲ್ಲ ಅಂತಾರಲ್ಲ, ಅದು ಇದಕ್ಕೆ ನೋಡು. ಲಡ್ಡುನ ಇಷ್ಟಪಟ್ಟು ತಿಂತಿದ್ರೂ ಅದನ್ನ ಮಾಡಿದವ್ರಿಗೆ ಹೊಗಳೋಕಾಗ್ತಿಲ್ಲ ನೋಡು ನಿನಗೆ ಎಂದಳು. ಆ ಥರ ಏನಿಲ್ಲ, ನಾನು ಇರೋದನ್ನು ನೇರವಾಗಿಯೇ ಹೇಳ್ದೆ ಎಂದ ಅವಳ ಮಾತಿನಿಂದ ತಪ್ಪಿಸಿಕೊಳ್ಳಲು. ಹೌದೌದು, ನನಗೆ ನನ್ನ ಸ್ಕೂಟಿ ಕೀ ಕೊಡು, ಲೇಟ್ ಆಗ್ತಿದೆ, ತುಂಬ ಕೆಲಸ ಇದೆ ಎಂದಳು ಅವನನ್ನೇ ನೋಡುತ್ತಾ. ಕೀ ಬೇಕು ಅಂದರೆ ಸಾರಿ ಕೇಳಬೇಕು ಲಡ್ಡು ತಿನ್ನುತ್ತಲೇ ಎಂದ ಅವಳತ್ತ ನೋಡದೆ. ಅವನ ಮೊಗದಲ್ಲಿನ ಆ ಕೆಣಕುವಿಕೆ ಕಂಡವಳು, ಎಲ್ಲಿ ಹೋಗುತ್ತೆ ಆ ನಿನ್ನ ಅಹಂಕಾರಿ ಬುದ್ಧಿ ಗೊಣಗಿದಳು ನಿಂತಲ್ಲೇ. ಏನೇ ಅಂದರೂ ನನಗೆ ಕೇಳೋ ಹಾಗನ್ನು, ಹೆದರೋದಿಲ್ವಲ್ಲ ನೀನು ನನಗೆ, ಅಂದಮೇಲೆ ಜೋರಾಗಿ ಹೇಳು ಅವಳು ಗೊಣಗಿದ್ದು ಕೇಳಿದರು ಎಂದ ಅವಳನ್ನೊಮ್ಮೆ ನೋಡಿ. ಇದೆಲ್ಲ ನನ್ನ ಹತ್ರ ನಡೆಯೋದಿಲ್ಲ ಅಹಂಕಾರಿ ಭಾರ್ಗವ್ ಶರ್ಮಾ, ಸುಮ್ಮನೆ ಕೀ ಕೊಡು ಎಂದಳು ಎದೆಯ ಮೇಲಿದ್ದ ಜಡೆಯನ್ನು ಹಿಂದಕ್ಕೆ ಹಾಕಿ. ನೋ, ನೀನು ಸಾರಿ ಕೇಳೋವರೆಗೂ ನಾನು ಕೀ ಕೊಡೋದಿಲ್ಲ ಎಂದವನ ಕಣ್ಣುಗಳಲ್ಲಿ ಅವಳನ್ನು ಕಾಡುವ ಭಾವವೊಂದಿತ್ತು. ಹೌದಾ ಎಂದವಳು ತನ್ನ ಕೈಯಲ್ಲಿದ್ದ ಫೋನ್ ಹಿಡಿದು ತಕ್ಷಣ ಅವ ಲಡ್ಡು ತಿನ್ನುತ್ತಿರುವ ಫೋಟೋ ತೆಗೆದಳು. ಅದನ್ನು ಕಂಡ ಭಾರ್ಗವ್, ಏಯ್ ಶುಗರ್ಲೆಸ್, ಫೋಟೋ ಯಾಕೆ ತೆಗಿತಿದ್ಯಾ ಎಂದ ರೇಗಿದವರಂತೆ. ಸೊಂಟದ ಮೇಲೆ ಕೈಯಿಟ್ಟು ನಿಂತ ಪೂರ್ಣ ನೀನು ಈಗ ಕೀ ಕೊಡದೇ ಇದ್ರೆ ಈ ನಿನ್ನ ಫೋಟೋನ ನಿನ್ನ ಸ್ಟಾಫ್ಗೆಲ್ಲ ತೋರಿಸಿ ಲಡ್ಡು ಭಾರ್ಗವ್ ಶರ್ಮಾ ಅಂತ ಎಲ್ರಿಗೂ ಹೇಳ್ತೀನಿ ಎಂದಳು ಅವನ ಮುಂದೆ ಮೊಬೈಲ್ನಲ್ಲಿನ ಫೋಟೋ ತೋರಿಸುತ್ತಾ. ಅವಳ ಆ ತುಂಟ ಬೆದರಿಕೆಗೆ ಎದ್ದು ನಿಂತ ಭಾರ್ಗವ್, ಶುಗರ್ಲೆಸ್, ನೀನು ಆ ಥರ ಎಲ್ಲ ಮಾಡೋ ಹಾಗಿಲ್ಲ, ಡಿಲೀಟ್ ಮಾಡು ಮೊದಲು ಆ ಫೋಟೋನ ಎಂದ ಗಲಿಬಿಲಿಯಾಗಿ. ಕೀ ಕೊಡು ಎಂದವಳಿಗೆ ಈಗ ಜಂಬ ಅವನ ಜುಟ್ಟು ತನ್ನ ಕೈಯಲ್ಲಿದೆ ಎಂದು. ಅವಳ ಮುಂದೆ ಬಂದು ನಿಂತ ಭಾರ್ಗವ್, ಸುಮ್ಮನೆ ಡಿಲೀಟ್ ಮಾಡು ಆ ಫೋಟೋನ ಗದರಿದ ಒಮ್ಮೆ. ಕೀ ಕೊಡು ಡಿಲೀಟ್ ಮಾಡ್ತೀನಿ, ಇಲ್ದಿದ್ರೆ ಎಂದವಳು ಬಾಗಿಲತ್ತ ಹೆಜ್ಜೆ ಇಟ್ಟು. ಲಡ್ಡು ಭಾರ್ಗವ್ ಶರ್ಮಾ ಸಣ್ಣ ಧ್ವನಿಯಲ್ಲಿ ಎಂದಳು ಅವನ ಸ್ಟಾಫ್ ನೋಡುತ್ತಾ. ನೋ ನೋ ಪೂರ್ಣ ಎಂದ ಭಾರ್ಗವ್ ತಕ್ಷಣ. ಒದ್ದಾಟ ಶುರುವಾಗಿತ್ತವನಿಗೆ ಅವಳ ಬೆದರಿಕೆಗೆ. ಕೀ ಕೊಡು. ಸರಿ ಕೀ ಕೊಡ್ತೀನಿ, ಫೋಟೋ ಡಿಲೀಟ್ ಮಾಡು ಎಂದವ ತನ್ನ ಜೇಬಿನಲ್ಲಿದ್ದ ಕೀ ತೆಗೆದ. ಹ್ಞೂ ಹಾಗ್ಬಾ ದಾರಿಗೆ ಎಂದವಳು ಕೈಕಟ್ಟಿ ನಿಂತಳು ಅವನ ಮುಂದೆ. ಅವ ಅವಳ ಮುಂದೆ ಕೀ ಹಿಡಿದು ತಗೋ ಕೀ, ಡಿಲೀಟ್ ಮಾಡು ಆ ಫೋಟೋನ ಎಂದ. ಸರಿ ಎಂದವಳು ಅವನ ಕೈಯಲ್ಲಿದ್ದ ಕೀ ತೆಗೆದುಕೊಂಡು ಅವನ ಮುಂದೆಯೇ ಫೋಟೋ ಡಿಲೀಟ್ ಮಾಡಿದಳು. ಗುಡ್ ಎಂದವ ನಿಟ್ಟುಸಿರು ಬಿಟ್ಟ. ಬ್ಯಾಗ್ ಹಿಡಿದು ಹೊರ ಓಡಲು ತಯಾರಾದ ಪೂರ್ಣ, ಕಿಂಗ್ ಅನ್ಕೊಂಡಿರೋ ಮಿಸ್ಟರ್ ಭಾರ್ಗವ್ ಶರ್ಮಾ, ನನ್ನ ಫೋನಲ್ಲಿ ರೀಸೈಕಲ್ ಬಿನ್ ಅಂತ ಆಪ್ಷನ್ ಇದೆ ಎಂದವಳೇ ಓಡಿಬಿಟ್ಟಳು ಹೊರಗೆ ನಿಲ್ಲದೆ. ಉರಿದುಕೊಂಡವ ನಿನ್ನನ್ನ ಎಂದು ಅವಳ ಹಿಂದೆ ಬಂದವನೇ ಚೇಂಬರಿನಿಂದ ಹೊರಬಂದು ಅವಳು ಹೋಗುವುದನ್ನೇ ಕೆಳಗೆ ನೋಡುತ್ತ ನಿಂತ. ಜೊತೆಗೆ ಅವಳು ತನ್ನ ಸ್ಟಾಫ್ಗೆಲ್ಲ ಫೋಟೋ ತೋರಿಸಿಬಿಟ್ಟರೆ ಎಂಬ ಆತಂಕ ಕೂಡ. ಮೆಟ್ಟಿಲಿಳಿದು ಬಾಗಿಲ ಬಳಿ ಹೋದವಳನ್ನು ಮೇಲೆ ನಿಂತುಕೊಂಡೇ ನೋಡಿದವ ಅವಳು ಹೇಳಿದ ಹಾಗೆ ಮಾಡುವುದಿಲ್ಲ ಎನ್ನಿಸಿದಾಗ ಏಯ್ ಶುಗರ್ಲೆಸ್ ಎಂದು ಕೂಗಿದ ಬೇಕೆಂದೇ. ಅವ ಕರೆದ ಧ್ವನಿಗೆ ಪೂರ್ಣ ಮುಂದೆ ಹೆಜ್ಜೆ ಇಡದೆ ತಿರುಗಿ ನಿಂತರೆ ಅವನ ಸ್ಟಾಫ್ ಎಲ್ಲ ಅವನತ್ತ ತಲೆ ಎತ್ತಿ ಒಮ್ಮೆ ನೋಡಿ ಅವಳತ್ತ ನೋಡಿದರು. ಅವರೆಲ್ಲರೂ ತನ್ನತ್ತ ನೋಡಿದಾಗ ಮುಜುಗರಗೊಂಡ ಪೂರ್ಣ ಕೋಪದಿಂದ ಅವನನ್ನೇ ನೋಡಿದಳು ನಿಂತಲ್ಲಿಯೇ. ಏನೂ ಇಲ್ಲ ಹೋಗು ಎಂದ ಅಹಂಕಾರಿ ನಕ್ಕು. ನೆಲಕ್ಕೆ ಕಾಲನ್ನಪ್ಪಳಿಸಿ ಹುಡುಗಿ ಅವ ಕರೆದಂತೆ ಅವನ ಹೆಸರನ್ನು ಕರೆಯದೇ ಹೋದಳು ಹೊರಗೆ. ನೀನು ಅವಳನ್ನ ಕರೆಯೋ ಥರ ಅವಳು ಅಲ್ಲೇ ನಿನ್ನ ಹೆಸರನ್ನ ಕೂಗಿದ್ರೆ ನಿನಗೆ ಹೇಗಾಗಿರ್ತಿತ್ತು ಭಾರ್ಗವ್ ಎಂದಿತು ಮನ ಅವ ಚೇಂಬರ್ ಒಳಗೆ ಕಾಲಿಟ್ಟಾಗ. ತಕ್ಷಣ ನಿಂತ ಅವ ಅವಳ ಮನ ಅರ್ಥವಾಗಿ, ಹೌದಲ್ವಾ, ಅವಳು ನನ್ನನ್ನು ಲಡ್ಡು ಭಾರ್ಗವ್ ಅಂತ ಕರೆಯೋ ಚಾನ್ಸ್ ಇತ್ತು, ಆದರೆ ಕರೀಲಿಲ್ಲ ಎಂದುಕೊಂಡ ತನ್ನಲ್ಲೇ. ಅದು ಅವಳ ಗುಣ ಭಾರ್ಗವ್ ಎಂದಿತು ಮನ. ತನ್ನ ಚೇರಿನಲ್ಲಿ ಬಂದು ಕುಳಿತವ ಮುಂದಿದ್ದ ಲಡ್ಡು ಬಾಕ್ಸ್ ನೋಡಿದ. ಅವಳ ಮುದ್ದಾದ ಮೊಗ ಕಣ್ಮುಂದೆ ಹಾದು ಹೋಯಿತು. ಮತ್ತೊಂದು ಲಡ್ಡು ಹಿಡಿದು ಬಾಯಿಗಿಟ್ಟವ ಅವಳು ಕರೆಯುವ ಲಡ್ಡು ಭಾರ್ಗವ್ ಎಂಬುದು ನೆನಪಾಗಿ ನಕ್ಕ ತುಟಿಯಂಚಲ್ಲಿ. ನೀನು ಅವಳ ಅಂಗಡಿನ ಮುಚ್ಚಿಸೋದಕ್ಕೆ ನೋಡಿದೆ ಭಾರ್ಗವ್, ಆದರೆ ಅದೇ ಅಂಗಡಿ ಲಡ್ಡುನ ಇಷ್ಟಪಟ್ಟು ತಿಂತಿದೀಯ ಛೇಡಿಸಿತು ಮನ. ಹ್ಞೂ ನಿಜವಾಗ್ಲೂ ಈ ಲಡ್ಡು ಶುಗರ್ಲೆಸ್ ಅಲ್ಲ ಎಂದುಕೊಂಡ ತನ್ನಲ್ಲೇ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.